ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೋಡಿ ಸಿಂಪಲ್ ಆಗಿರುವಂಥ ಒಂದು ನಾನು ಸಾರನ್ನ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರೂ ನಾವು ಹೊರಗಡೆ ಹೋಗಿ ಬಂದಿರ್ತೀವಲ್ಲ, ಆವಾಗ ನಾವು ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡುವಂಥ ಒಂದು ಸಾಂಬಾರನ್ನ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬೇಳೆ ಹಾಕಿದ್ದೀನಿ ನೋಡಿ, ಈಗ ಒಂದು ಸ್ವಲ್ಪ ಬೇಳೆ ಹಾಕಿದ್ದೀನಿ. ಆಮೇಲೆ ಇಲ್ಲಿ ನಾನು ಒಂದು ಸ್ಪೂನ್ ಹಾಕಿದ್ದೀನಿ. ಅದು ಯಾಕೆ ಹಾಕಿದ್ದೀನಿ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ ಸ್ನೇಹಿತರೆ. ನೋಡಿರಿ, ಕುಕ್ಕರಿಗೆ ಒಂದು ಸ್ವಲ್ಪ ನೀರು, ಬೇಳೆ, ಟೊಮೊಟೊ ಹಣ್ಣು, ಈರುಳ್ಳಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿನೂ ಹಾಕಿದ್ದೀನಿ. ಬೇಕು ಅಂದರೆ ನಿಮಗೆ ಹಸಿಮೆಣ್ಸಿನ್ಕಾಯಿನೂ ನೀವು ಹಾಕ್ಬೋದು. ಒಬ್ಬರು ಹಸಿಮೆಣ್ಸಿನ್ಕಾಯಿ ಹಾಕೋಕ್ಕೆ ಇಷ್ಟಪಡಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಅಂತಾರೆ. ಈ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಯಾವಾಗೂ ಹಸಿಮೆಣ್ಸಿನ್ಕಾಯಿನೇ ಹಾಕ್ತಿದ್ದೆ, ಇವತ್ತು ನೋಡೋಣ ಅಂತ ನಾನು ಒಣಮೆಣ್ಸಿನ್ಕಾಯಿನೇ ಹಾಕಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ರೂ ಅದು ಒಂಥರ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ನೋಡಿ, ಇದಕ್ಕೆ ನಾನು ಬೇಳೆ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿಬಿಟ್ಟು ನಾವು ಆರಾಮಾಗಿ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದೆರಡು ವಿಷಲ್ನ ಕೂಗಿಸ್ಬೇಕು ಸ್ನೇಹಿತರೆ. ಆಮೇಲೆ ನಾನು ನಿಮಗೆ ಈ ಸ್ಪೂನ್ ಹಾಕಿದ್ದೀನಿ ನೋಡಿ, ಇದು ಕುಕ್ಕರ್ ಒಳಗೆ ಒಂದು ಸ್ಪೂನ್ ಹಾಕಿದ್ದೀನಿ, ಚಿಕ್ಕದೊಂದು ಸ್ಪೂನ್ ಹಾಕಿಬಿಟ್ಟಿದ್ದೀನಿ. ಆ ಸ್ಪೂನ್ ಯಾಕೆ ಹಾಕಿದ್ದೀನಿ ಅಂದರೆ, ಈ ಕುಕ್ಕರ್ ನಾವು ಮುಚ್ಚಳ ಮುಚ್ಚಿರ್ತೀವಲ್ಲ, ಅದ್ರ ಮೇಲೆಲ್ಲ ನೀರೆಲ್ಲ ಕುಕ್ಕರು ಕೂಗೋ ಟೈಮಿಗೆ ಮೇಲಿಂದ ನೀರೆಲ್ಲ ಬರೋದು. ಆಮೇಲೆ ನಮ್ಮ ಗ್ಯಾಸ್ ಸ್ಟವ್ ಮೇಲೆ ನಾವು ಕ್ಲೀನಾಗಿ ಒರೆಸಿಟ್ಕೊಂಡಿರ್ತೀವಲ್ವ, ನಮ್ಮ ಗ್ಯಾಸ್ ಸ್ಟವೆಲ್ಲ ಕ್ಲೀನ್ ಒರೆಸಿರ್ತೀವಿ. ಆ ಕುಕ್ಕರ್ ಮೇಲಿಂದ ಕೂಗಿದ ತಕ್ಷಣವೇ, ಆ ವಿಸಲ್ ಬಂದ ತಕ್ಷಣವೇ ಕುಕ್ಕರ್ ಮೇಲಿಂದೆಲ್ಲ ನೀರು ಬರುತ್ತೆ. ಆ ನೀರೆಲ್ಲ ನಮ್ಮ ಸ್ಟವ್ವಿಗೆಲ್ಲ ಬೀಳುತ್ತೆ, ಮತ್ತು ನಾವು ಒರೆಸ್ಬೇಕು. ಅವೆಲ್ಲ ಕೆಲಸ ಆಗಬಾರ್ದು ಅಂತ ನೀವು ಬೇಳೆ ಬೇಯಿಸ್ಬೇಕಾದ್ರೆ ಯಾವುದೇ ಒಂದು ತರಕಾರಿ ಹಾಕಿಬಿಟ್ಟು ನೀವು ಬೇಳೆನ ಬೇಯಿಸ್ಬೇಕಾದ್ರೆ ಒಂದು ಸ್ಪೂನ್ ಹಾಕಿಬಿಟ್ಟು ನೀವು ಮುಚ್ಚಳನ ಮುಚ್ಚಿಬಿಡಿ ಸ್ನೇಹಿತರೆ. ನೋಡಿ ಬೇಕಾದ್ರೆ ನಾನು ಹೇಳಿದ ಸುಳ್ಳಲ್ಲ. ಆವಾಗ ಯಾವುದೇ ಕಾರಣಕ್ಕೆ ಅದು ವಿಷಲ್ ಕೂಗ್ಬೇಕಾದ್ರೆ ಮೇಲ್ಗಡೆಯಿಂದ ಅದು ಸಾರೆಲ್ಲ ಉಕ್ಕು ಬರೋದು, ನೀರು ಚೆಲ್ಲೋದು ಆ ಥರ ಎಲ್ಲ ಏನೂ ಆಗಲ್ಲ. ಒಂದು ಚಿಕ್ಕದೊಂದು ಸ್ಪೂನ್ ಹಾಕಿಬಿಟ್ಟು ನಾವು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಕುಕ್ಕರ್ ವಿಸಿಲ್ ಬಂದಾಗ ನಮಗೆ ಯಾವುದೇ ಕಾರಣಕ್ಕೂ ನೀರನ್ನ ಹೊರಗೆ ಬರೋದಿಲ್ಲ, ಹೊರಗೆ ಚೆಲ್ಲೋದಿಲ್ಲ. ನಮಗೆ ಮತ್ತೆ ಸ್ಟವ್ನೆಲ್ಲ ಒರೆಸುವಂಥ ಒಂದು ಕೆಲಸ ಇರಲ್ಲ ಸ್ನೇಹಿತರೆ. ಹಾಗಾಗಿಬಿಟ್ಟು ನಾನು ಈ ಸಾಂಬಾರು ಕುದೀತಾ ಇದೆ ನೋಡಿ, ಇವಾಗ ಒಂದು ಸ್ಪೂನನ್ನು ಹಾಕಿ ಮುಚ್ಚಳನ ಮುಚ್ಚುತ್ತೀನಿ. ಮುಚ್ಚಾದ್ಮೇಲೆ ನಾನು ಮತ್ತೆ ಯಾವ ರೀತಿ ಸಾರು ಮಾಡ್ತೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ತುಂಬ ಚೆನ್ನಾಗಿ ಮಸ್ತಿದೆ, ಬೇಳೆ ಬೆಂದಿದೆ, ತೋರಿಸ್ತೀನಿ ನೋಡಿ, ಹೊಗೆ ಬರ್ತಾಯಿದೆ ನೋಡಿ. ತುಂಬ ಚೆನ್ನಾಗಿ ಈರುಳ್ಳಿ, ಟೊಮೊಟೊ ಹಣ್ಣು, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕ್ಲೀನಾಗಿ ಬೆಂದಿದೆ ಸ್ನೇಹಿತರೆ. ಇವಾಗ ನಾನು ನೀರನ್ನ ಬಸ್ಕೊಂಬಿಟ್ಟು ಮಸ್ತ್ಬಿಟ್ಟು ತೋರಿಸ್ತೀನಿ.
ನೋಡಿ ಸ್ನೇಹಿತರೆ, ಇವಾಗ ಟೊಮೊಟೊ ಹಣ್ಣು, ಬೇಳೆ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಎಲ್ಲ ನಾನಿವತ್ತು ನೀರನ್ನ ಬಸ್ಕೊಂಡು ಅದನ್ನು ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ನಾನು ಚೆನ್ನಾಗಿ ಮಸ್ತಿದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿ ಆಗಿದೆ. ಇದನ್ನು ನಾನು ಬೇಳೆ ಬೇಯಿಸ್ಕೊಂಡಿರೋ ನೀರಿಗೆ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಆಗುವಂಥ ಒಂದು ಸಾರು ಸ್ನೇಹಿತರೆ. ಭಾಳ ಬೇಗ ಅಂದರೆ ಭಾಳ ಬೇಗ ಆಗುತ್ತೆ. ಇದನ್ನೆಲ್ಲ ನಾನು ಮಸ್ತಿಟ್ಕೊಂಡಿರುವಂಥ ಬೇಳೆನ ನಾನು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಬೇಳೆನ ಎಲ್ಲ ಮಸ್ತಿಟ್ಕೊಂಡಿದ್ದೀನಿ. ಆ ಬೇಳೆ ನೀರು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ನನಗೆ ಎಷ್ಟು ಬೇಕು ಅಷ್ಟು ನೀರನ್ನ ನಾನು ಈ ಸಾಂಬಾರಿಗೆ ಹಾಕಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಸ್ನೇಹಿತರೆ. ಚೆನ್ನಾಗಿ ಕುದೀಲಿ. ಆಮೇಲೆ ಇದಕ್ಕೆ ನಾನು ಸಾಂಬಾರು ಪುಡಿನ ಹಾಕಿ ತೋರಿಸ್ತೀನಿ. ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ಕೊತೀನಿ. ಗ್ಯಾಸ್ ಹತ್ತಿದೆ. ಈಗ ಸ್ವಲ್ಪ ಚೆನ್ನಾಗಿ ಸಾಂಬಾರು ಕುದೀಲಿ ಸ್ನೇಹಿತರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ ಸ್ನೇಹಿತರೆ. ನೋಡಿ, ಇವಾಗ ಸಾರು ಕುದೀತಾ ಇದೆ. ಇವಾಗ ಒಂದು ಸ್ವಲ್ಪ ನಾನು ಹುಣಸೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಡಬೇಕು. ತುಂಬ ಸಿಂಪಲ್ಲಾಗಿ ಆಗುವಂಥ ಒಂದು ಸಾರು. ನಮಗೆ ಬೇಜಾರಾದಾಗ ಕ್ವಿಕ್ಕಾಗಿ ನಾವು ಮಾಡ್ಕೊಳ್ಳೋವಂಥ ಸಾರು ಸ್ನೇಹಿತರೆ. ಇವಾಗ ನಾವೇನು ಮಾಡಬೇಕು, ಸ್ವಲ್ಪ ನಾನು ಸಾಂಬಾರು ಪುಡಿನ ಹಾಕ್ತೀನಿ. ಈ ಸ್ಟೇಜಲ್ಲಿ ನಾವು ಸ್ವಲ್ಪ ಸಾಂಬಾರು ಪುಡಿನ ಹಾಕಬೇಕು. ಜಾಸ್ತಿ ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು ಸಾಂಬಾರು ಪುಡಿ. ಯಾಕಂದರೆ ನಾವು ಈರುಳ್ಳಿ ಎಲ್ಲ ಹಾಕಿರ್ತೀವಿ, ಬೆಳ್ಳುಳ್ಳಿ ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಹಾಕಿದರೆ ಸಾಕು. ಜಾಸ್ತಿ ಹಾಕಿಬಿಟ್ರೆ ಬರೀ ಆ ಸಾಂಬಾರು ಪುಡಿ ವಾಸನೆ ಆಗ್ಬಿಡುತ್ತೆ. ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಡ್ಬೇಕು. ಉರಿ ಚಿಕ್ಕದಾಗಿ ಇಟ್ಕೊಂಡಿರಬೇಕು. ಸಿಂಪಲ್ಲಾಗಿ ರುಚಿಯಾಗಿ ಮಾಡುವಂಥ ಸಾಂಬಾರು ಚೆನ್ನಾಗಿ ಕುದಿಬೇಕು. ಈ ನೊರೆ ಎಲ್ಲ ಹೋಗಬೇಕು ಸ್ನೇಹಿತರೆ. ಈ ನೊರೆ ಎಲ್ಲ ಹೋಗಿ ಚೆನ್ನಾಗಿ ಕುದ್ಮೇಲೆ ನಾವು ಒಗ್ಗರಣೆ ಕೊಟ್ಟರೆ ನಮ್ಮ ರುಚಿಯಾದ ಸಾಂಬಾರು ರೆಡಿ. ಸ್ವಲ್ಪ ನೊರೆ ಎಲ್ಲ ಹೋಗಲಿ, ನೊರೆ ಕುದೀತಾ ಇದೆ. ಸಣ್ಣದಾಗಿ ಒಂದು 5 ನಿಮಿಷ ಕುದಿಸ್ಕೊಂಡ್ಬಿಟ್ಟು ಕೊನೆಯಲ್ಲಿ ನಾವು ಒಗ್ಗರಣೆ ಕೊಟ್ಟರೆ ನಮ್ಮ ಸಾರು ರೆಡಿ ಆಗುತ್ತೆ. ಚೆನ್ನಾಗಿ ಒಂದು 5 ನಿಮಿಷ ಕುದೀಲಿ ಸ್ನೇಹಿತರೆ.
ಇವಾಗ ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಬಾಣಲೆ ಇದು, ಒಗ್ಗರಣೆ ಬಾಣಲೆ ನೋಡಿರಿ, ಒಂದು ಚಿಕ್ಕ ಬಾಣಲೆ. ಇದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿ ಸ್ವಲ್ಪ ಬಿಸಿ ಆಗಲಿ ಎಣ್ಣೆ. ಪಕ್ಕದಲ್ಲೇ ನಮ್ಮ ಸಾಂಬಾರು ರೆಡಿ ಆಗ್ತಾಯಿದೆ ಸ್ನೇಹಿತರೆ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಚಟಪಟ ಅಂತಂದಲಿ. ಆಮೇಲೆ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟು ಒಗ್ಗರಣೆಗೆ ಹಾಕ್ಬಿಟ್ರೆ ರುಚಿ. ಸ್ವಲ್ಪ ಚೆನ್ನಾಗಿ ನಾವು ಇದು ಮಾಡಿದ್ರೆ ಆಗುತ್ತೆ. ಗ್ಯಾಸ್ ಆಫ್ ಮಾಡಿ ಪಕ್ಕದಲ್ಲಿ ಕುದೀತಾ ಇರುವಂಥ ಬೇಳೆ ಸಾಂಬಾರಿಗೆ ನಾನು ಈ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಥರ ನಾವು ಮಾಡಿದ್ರೆ ಅದು ಎಣ್ಣೆ ಅಂಶ ಇರುತ್ತಲ್ಲ, ಎಲ್ಲ ಕ್ಲೀನಾಗಿ ಸಾರಲ್ಲಿ ಸೇರ್ಕೊಳ್ಳುತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಡ್ಬೇಕು ಸ್ನೇಹಿತರೆ. ಈ ಒಗ್ಗರಣೆನೆಲ್ಲ ಚೆನ್ನಾಗಿ ಆಗಂಗೆ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ರುಚಿಯಾದ ಸಾಂಬಾರು ರೆಡಿ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಾನು ಒಗ್ಗರಣೆನ ಕೊಟ್ಟಿದ್ದೀನಿ. ಇವಾಗ ಸಾರು ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಚೆನ್ನಾಗಿ ಒಂದು ಸ್ವಲ್ಪ ಒಂದು 2 ನಿಮಿಷ ಚೆನ್ನಾಗಿ ಕುದ್ಬಿಡಬೇಕು. ಈ ನೊರೆ ಎಲ್ಲ ಹೋಗ್ಬಿಡಬೇಕು ಸ್ನೇಹಿತರೆ. ಸಾರಲ್ಲಿರುವಂಥ ನೊರೆ ಎಲ್ಲ ಕಮ್ಮಿ ಆಗಬೇಕು. ನೊರೆ ಕಮ್ಮಿ ಆಗೋ ತನಕ ನಾವು ಸಾರನ್ನ ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಹಾಗೆ ಕುದಿಸೋದ್ರಿಂದ ನಮ್ಮ ಸಾರು ರುಚಿಯಾಗಿ ಬರುತ್ತೆ ಸ್ನೇಹಿತರೆ. ನೊರೆ ಎಲ್ಲ ಹೋದ್ಮೇಲೆ ನಾವು ಸಾಂಬಾರನ್ನ ಕಲಸೋದನ್ನು ಬಿಟ್ಟರೆ ನಮ್ಮ ಸಾರು ರೆಡಿಯಾಗುತ್ತೆ. ನೋಡಿರಿ, ಸಾರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದೀಲಿ ಸ್ನೇಹಿತರೆ. ಈ ಸಾರು ಆಗಿದೆ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತಪ್ಪ ಅಂದರೆ, ನೋಡಿ ಈ ಸೈಡಿಗೆಲ್ಲ ಕುದೀತಾ ಇದೆಯಲ್ಲ, ಸೈಡಿಗೆಲ್ಲ ಕುದೀತಾ ಇದ್ದರೆ ಇನ್ನೂ ಸಾರು ಆಗಿಲ್ಲ ಅಂತ. ಸೈಡಿಗೆಲ್ಲ ಕುದಿಯೋದು ಬಿಟ್ಟು ಬರೀ ಮಧ್ಯದಲ್ಲೇ ಕರೆಕ್ಟಾಗಿ ಇಲ್ಲಿ ಮಧ್ಯದಲ್ಲೇ ಕುದೀತಾ ಇದ್ದರೆ ಅವಾಗ ಸಾರು ರೆಡಿ ಆಗಿದೆ ಅಂತ. ನೋಡಿ, ಇವಾಗ ಸೈಡಿಗೆಲ್ಲ ಕುದೀತಾ ಇದೆ ಅಲ್ವಾ, ಇನ್ನೂ ನಮ್ಮ ಸಾಂಬಾರು ರೆಡಿ ಆಗಿಲ್ಲ. ಅದು ಮಧ್ಯದಲ್ಲೇ ಕರೆಕ್ಟಾಗಿ ಕುದಿ ಬರಬೇಕು. ಮಧ್ಯದಲ್ಲಿ ಚೆನ್ನಾಗಿ ಕುದಿ ಬಂದರೆ ಆವಾಗ ಸಾರು ರೆಡಿಯಾಗಿದೆ ಅಂತ. ಇದು ಒಂದು ಟಿಪ್ ಅಂತಲೇ ನಾನು ನಿಮಗೆ ಹೇಳ್ತೀನಿ ಸ್ನೇಹಿತರೆ. ನೊರೆ ಅಂಶ ಎಲ್ಲ ಹೋಗಬೇಕು ಸಾರಲ್ಲಿ.
ಎಲ್ಲ ಹೋಗಿ ಸೈಡಿಗೆ ಕುದಿಯೋದೆಲ್ಲ ಸ್ಟಾಪ್ ಆಗಿ ಮಧ್ಯದಲ್ಲಿ ಕರೆಕ್ಟಾಗಿ ಕುದಿಸಿದರೆ ನಮ್ಮ ಸಾಂಬಾರು ರುಚಿಯಾದ ಸಾಂಬಾರು. ಬೇಕು ಅಂತ ನೀವು ಬೆಲ್ಲನೂ ಹಾಕ್ಬೋದು. ನಾನು ಬೆಲ್ಲ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಅರ್ಜೆಂಟಾಗಿ ಮಾಡುವಂಥ ರಸಮ್ನ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿಯಲ್ಲೇ ನಾನು ಬೇಯಿಸ್ತಾ ಇದ್ದೀನಿ. ನೋಡಿ, ಚಿಕ್ಕ ಉರಿಯಲ್ಲೇ ನಾನು ಸಾಂಬಾರನ್ನ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಕುದ್ಮೇಲೆ ನಮ್ಮ ಸಾಂಬಾರನ್ನ ನಾವು ಅನ್ನಕ್ಕೆ, ಬೇಕಾದ್ರೆ ದೋಸೆಗೆ, ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇಡ್ಲಿಗೆ ನೀವು ಇಡ್ಲಿಗೂ ಈ ಸಾಂಬಾರನ್ನ ಹಾಕ್ಕೊಂಡು ಊಟ ಮಾಡ್ಬೋದು, ಅನ್ನಕ್ಕೂ ಹಾಕ್ಕೊಂಡು ಊಟ ಮಾಡ್ಬೋದು, ವಡೆಗೆ ಎಲ್ಲದಕ್ಕೂ ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದಲ್ಲ ಸ್ನೇಹಿತರೆ, ನಮ್ಮ ವಿಡಿಯೋನ ಇಷ್ಟ ಆದಲ್ಲಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.